ಸಹಕಾರಿ ಯೂನಿಯನ್ ಚುನಾವಣೆ ನಡೀತು ಸರ್ಕಾರಿ ಯೂನಿಯನ್ ಚುನಾವಣೆಯಿಂದ ಎರಡು ಕ್ಯಾಂಡಿಡೇಟ್ ನಮ್ಮಲ್ಲಿ ನೆಲೆಸಿದ್ವಿ ಸೊ ಒಂದು ಬಂದ್ಬಿಟ್ಟು ಎಲ್ಲ ಡೈರಿಗಳಿಂದ ನಮ್ಮ ರಘುಪತ್ವರ್ ಸರ್ ಅವರು ನಲವತ್ತೆಂಟು ಓಟ್ ಅಲ್ಲಿ ಮೂವತ್ತೆರಡು ಓಟ್ ನಮ್ದು ಹದಿನಾರು ಓಟ್ ಕಾಂಗ್ರೆಸ್ ಬಿತ್ತು ಮೂವತ್ತೆರಡು ಜೆ ಡಿ ಎಸ್ ಬಿತ್ತು ಹಾಗೂ ವಿ ಎಸ್ ಎಸ್ ಎನ್ ಸೊಸೈಟಿದಲ್ಲಿ ಹನ್ನೆರಡು ಸೊಸೈಟಿದಲ್ಲಿ ಎಂಟು ಓಟ್ ನಮ್ ಬಿತ್ತು ನಾಲ್ಕು ಓಟ್ ಕಾಂಗ್ರೆಸ್ ಬಿತ್ತು ಆಕಿರ್ತಕ್ಕಂತ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಬೆಂಬಲ ನೀಡತಕ್ಕಂಥ ಎಲ್ಲ ನನ್ನ ಮತ ಹಾಗೂ ಈ ಚುನಾವಣೆ ಇಬ್ಬರು ಗೆಲ್ಲಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಎಲ್ಲ ನಾಯಕರಿಗೂ ವಿಶೇಷವಾಗಿ ತಾಲೂಕು ಅಧ್ಯಕ್ಷರಂತ ಕಡೆಕೊಳ್ಳಿ ನಾಗರಾಜ್ನವ್ರಿಗೂ ಮತ್ತು ಎಲ್ಲ ನಮ್ಮ ತಂಡದವ್ರಿಗೂ ಹಾಗೂ ಇಬ್ಬರು ಕ್ಯಾಂಡಿಡೇಟ್ ಕೂಡ ಜೈಮಿದ್ದಾರೆ ಯೂನಿಯನ್ ಎಲೆಕ್ಷನ್ ಅಲ್ಲಿ ನಮ್ಮ ಮುಳಬಾಗ ತಾಲೂಕಿಂದ ಎರಡು ಕ್ಯಾಂಡಿಡೇಟ್ ಲೀರನ್ ಕಲ್ಸಿದಿವಿ ಆದಷ್ಟು ಬೇಗ ಯೂನಿಯನ್ ಅಧ್ಯಕ್ಷರಾಗಿ ಕೋಲಾರ ಜಿಲ್ಲೆ ಯೂರಿನ್ ಅಧ್ಯಕ್ಷರಾಗಿ ರಘುಪತ್ ರೆಡ್ ಅವರು ಆ ಶುಭ ಸುದ್ದಿ ನಿಮ್ಗೆ ಕೊಡ್ತೀವಿ ಕೊಡ್ತೀವಿ ಶುಭ ಸುದ್ದಿ ಕೊಡ್ತೀವಿ ಶುಭ ಸುದ್ದಿ ಕೊಡ್ತೀವಿ ಖಂಡಿತ ಅವ್ರಿಗೆ ಇಲ್ಲ ಇಷ್ಟ ಇಲ್ಲ ಆದ್ರೂ ನಾವು ಸುಳ್ಳು ಸುದ್ದಿ ಕೊಡ್ತೀವಿ ಸೊ ಅದರಿಂದ ಏನು ಎರಡು ಇಬ್ಬರನ್ನ ವ್ಯಕ್ತಿಗಳನ್ನ ಗೆಲ್ಲಿಸ್ಲಿಕ್ಕೆ ಓಟ್ ಹಾಕಿರ್ತಕ್ಕಂಥ ಪ್ರತಿಯೊಬ್ಬ ಓಟಸ್ಥರಿಗೂ ಮತಸ್ಥರಿಗೂ ಶಾಸಕಗಳಿಂದ ನಿಮ್ಗೆ ಕೃತಜ್ಞನ ಸಲ್ಲಿಸ್ತೀವಿ ಸಲ್ಲಿಸ್ತೇನೆ ಥ್ಯಾಂಕ್ ಯು